ದಕ್ಷಿಣ ಭಾರತ ಉದ್ದಕ್ಕೂ ಹಬ್ಬುತ್ತಿರುವ ಉತ್ತರ ಭಾರತದ ಕಾವಡ ಯಾತ್ರೆಗೆ ಶ್ರಾವಣ ಮಾಸದ ಮೊದಲನೆಯ ಸೋಮವಾರವಾದ ಇಂದು ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಬೀದರ್ ಜಿಲ್ಲೆಯ ಭಾಲ್ಕಿ ಕ್ಷೇತ್ರದಲ್ಲಿ ಬರುವ ಮೈಲಾರ ಮಲ್ಲಣ್ಣ ದೇವಸ್ಥಾನದ ಬಳಿಯಲ್ಲಿ ಬರುವ ಗಾಯಮುಖದ ನೀರದ ಕಾವಡ ಯಾತ್ರೆಗಳು ಜಲವನ್ನು ತೆಗೆದುಕೊಂಡು ನಗರದ ಪಾಪನಾಶ ಮಂದಿರವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಕಾವಡ ಯಾತ್ರೆಗಳು ಪಾಪನಾಶ ಮಂದಿರದಲ್ಲಿನ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ ಶ್ರಾವಣ ಮಾಸದ ವಿಶೇಷ ಪೂಜೆಯನ್ನು ನೆರವೇರಿಸಿದರು. ಕಾವಡ ಯಾತ್ರಿಗಳು ತಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಯಾತ್ರಿಕರು, ಈ ಕಾವಡ ಯಾತ್ರೆಯನ್ನು ಕಳೆದ ವರ್ಷದಿಂದ ಪ್ರಾರಂಭಿಸಲಾಗಿದೆ. ಈ ಕಳೆದ ವರ್ಷ ನೂರಾರು ಯಾತ್ರಿಕರು ಭಾಗವಹಿಸಿದರು. ಈ ವರ್ಷವೂ ನೂರಾರು ಎರಡು ನೂರಕ್ಕಿಂತ ಹೆಚ್ಚಿನ ಯಾತ್ರಿಕರು ಭಾಗವಹಿಸಲಿದ್ದಾರೆ ಎಂದು, ಈ ಯಾತ್ರೆಯು ಶ್ರಾವಣ ಮಾಸದ ಪ್ರತಿ ಸೋಮವಾರದಂದು ನಡೆಯಲಿದೆ ಎಂದು ತಿಳಿಸಿದರು.
ಹೋಗ್ಬೇಕಂತ ದಯವಿಟ್ಟು, ಯಾಕಂದ್ರೆ ಯಾರು ಒಂದಮ್ಮ ಆಯ್ತು. ಕಾವಡಿದ್ದವರು ಸ್ವಲ್ಪ ಡಿಸ್ಟೆನ್ಸ್ ನಲ್ಲಿ ಬರ್ರಿ ನೀವು ಸ್ವಲ್ಪ, ಯಾಕಂದ್ರೆ ಒಬ್ಬರದೊಬ್ಬರಿಗೆ ಕಾವಡಗಳು ಹತ್ತ ಇಲ್ಲಿ. ಯಾಕೆ ನೀರು ಲಿಂಗಪ್ಪಂತ ಹೋಗ್ಬೇಕು, ಮಧ್ಯದಲ್ಲಿ ಆಗ್ಬಾರ್ದಂದ್ರೆ.
जय हो जय हो शंकरा, आदिदेव शंकरा, तेरे जाप के बिना चले ये सांस किस तरह। मेरा कर्म तू ही जाने, क्या बुरा है क्या भला। तेरे रास्ते पे मैं तो आंख मूंद के चला, तेरे नाम की ज्योत ने।
ಹೌದ್ರಿ. ಹಾ, ಹೇಳ್ರಿ ಮಾಮ, ಇದು ಕವಾಡ ಯಾತ್ರೆ ಎದ್ರ ಕಡೆಯಿಂದ ಮಾಡ್ತಾ ಇದ್ದೀರಾ ನೀವು?
ಇದು ಸವಾರಿ ಹತ್ರ ಹೋದರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಪಾಪ ಭಜನ್ ಮಂಡಳಿಯಿಂದ ಸಸಲಾದವರು ಸರ್ಕಾರ ಅವ್ರ ಭಜನ್ ಮಂಡಳಿ ಎಲ್ಲ ನೂರಾರು ಜನ ಇದ್ದಾರ.
ಹಾ,
ಅವ್ರದ್ದೆಲ್ಲ ಕೋಪರೇಷನ್ ಮತ್ತು ಅವ್ರ ಹಿಂದೆ ಬಂದು ಧೂಳಪ್ಪ ಅವರು ಯಾರ್ಯಾರು ಅವ್ರ ಕಾರ್ಯಕರ್ತಾರ ಅವರೆಲ್ಲ ಕೂಡಿ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವು. ಹೋದ ವರ್ಷ ನೂರು ಜನ ಇದ್ರು, ಈ ವರ್ಷ ಎರಡು ನೂರು ಜನ ಮ್ಯಾಲಾಗಿದ್ದಾರ. ಸೊ ಒಳ್ಳೆ ರೀತಿಯಿಂದ ಮತ್ತು ಪಾಪ ಅವ್ರಿಗೆ ಮುಂದೆ ಶಕ್ತಿ ಕೊಡ್ಲಿ, ಮುಂದೆ ಅಂಬದು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊತೇನೆ. ಇದೇ ರೀತಿ ಮುಂದಿನ ವರ್ಷ ಮುಂದೆ ಹೆಚ್ಚಿಗೆ ಆಗ್ಲಿ ಅಂತ ಅವ್ರಿಗೆಲ್ಲರಿಗೂ ವಿನಂತಿಸಿಕೊಂಡು.
ಈಗ ಎಷ್ಟು ಸೋಮವಾರ ಮಾಡ್ತೀರಾ ನೀವು?
ಆ ಐದು ಸೋಮವಾರ, ಪೂರ ಐದು ಸೋಮವಾರ, ಐದು ಸೋಮವಾರ, ಐದು ಸೋಮವಾರ.
ಎಷ್ಟು ಸೋಮವಾರ ಮಾಡ್ತೀರಾ ಇದು? ಐದು ಸೋಮವಾರ.